ಪ್ರಿಯ ವೀಕ್ಷಕರೇ, C nine KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಪುರಸಭೆ ಕಾರ್ಯಾಲಯದಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಸಭೆಯಲ್ಲಿ ಪುರಸಭೆ ವ್ಯಾಪ್ತಿ ಬರುವ ಇಪ್ಪತ್ಮೂರು ವಾರ್ಡಿನ ಸಮಸ್ಯೆಗಳನ್ನು ಮತ್ತು ಪುರಸಭೆ ವ್ಯಾಪ್ತಿಯ ಬರುವ ಎಲ್ಲ ಅಂಗನವಾಡಿ ಸಮಸ್ಯೆ ಬಗ್ಗೆ ಕೆಲವರು ಶಿಶು ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರು. ಕೂಡಲೇ ಪುರಸಭೆ ವ್ಯಾಪ್ತಿ ಬರುವ ಎಲ್ಲ ಅಂಗನವಾಡಿಗಳನ್ನು ಸರ್ಕಾರದ ಆದೇಶದಂತೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಬೇಕೆಂದು ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ಪುರಸಭೆ ಸದಸ್ಯರು ಒತ್ತಾಯಿಸಿದರು. ಸಭೆಯಲ್ಲಿ ಸಿದ್ದಶ್ರೀ ಇಥೆನಾಲ್ ಕಂಪನಿಯು ಪುರಸಭೆಯಿಂದ ಯಾವುದೇ ಒಂದು ಕಟ್ಟಡ ಪರ್ಮಿಷನ್ ತಗೊಂಡಿಲ್ಲ, ಟ್ಯಾಕ್ಸ್ ಕೂಡ ಕಟ್ಟಿಲ್ಲ. ಕೂಡಲೇ ಕಂಪನಿಗೆ ನೋಟಿಸ್ ಕಳಿಸಿ ಟ್ಯಾಕ್ಸ್ ವಸೂಲಿ ಮಾಡಬೇಕೆಂದು ಪುರಸಭೆ ಸದಸ್ಯರು ಒತ್ತಾಯಿಸಿದರು. ಸಭೆಯಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಸುಲ್ತಾನ ಬೇಗಂ, ಸೈಯದ್ ಖಲೀಲ್ ಪಟೇಲ್, ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ್ ದನ್ನಿ ಮತ್ತು ಅನೇಕ ಪುರಸಭೆ ಸದಸ್ಯರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಹಾಂ
ನಾವು ಐದು ಐದು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಇತ್ತು.
ಹಾಂ ಹಾಂ
ಅವ್ರು ಕೋರ್ಟಿಗೆ ಹೋದ್ರು ಸರ್. ಕೋರ್ಟಿಂದ ಒಂದು ಜಜ್ಮೆಂಟ್ ಆಯ್ತು ಸರ್.
ಹಾಂ
ಜಜ್ಮೆಂಟ್ ಆದ್ರಿಂದ ಅಲ್ಲಿ ನಡೆಯಲಿ ಅಂತ ಹೇಳಿ ನಾವು ಇದು ನಾವು ವೆರಿಫಿಕೇಶನ್ ತೊಗೊಂಡ್ರು ಸರ್.
ಹಾಂ
ಅವ್ರು
ಈಗ ಎಷ್ಟು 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 ಬಾಕಿ ಅದ?
ಜಜ್ಮೆಂಟ್ ಐತಿ,
ಹಾಂ.
ಅವ್ರ ಅಪೀಲ್ ಹೋಗ್ಯಾರ.
ಜಜ್ಮೆಂಟ್
ಅಲ್ಲ ರೀ, ಎಷ್ಟು ಟೋಟಲಿ ನಿಮ್ದು ಟ್ಯಾಕ್ಸ್ ಕಲೆಕ್ಷನ್?
ಈಗ ಸರ್, ಅವ್ರ ಅಪೀಲ್ ಹೋಗಿದ ಮೇಲೆ ನಾವು ಯಾಕೆ ಸುಮ್ಮನೆ ಬಿಡ್ಬೇಕು? ನಾವು ಕೋರ್ಟ್ ಹೋಗಿ.
ನಾವು ಬಿಟ್ಟಿಲ್ಲ ಸರ್.
ಹಾಂ, ಇದು ಇದು ಮಾಡ್ಬೇಕು.
ಹಾಂ, ಮಾಡ್ಲಾತ್ತ ಸರ್.
ಹಾಂ,
ಮಾಡ್ಲಾತ್ತಾರ. ನಾವು ಇದನ್ನು ಹಾಕಿದೇವೆ ಸರ್, ರಿಟರ್ನ್ ಪಿಟಿಷನ್ ಹಾಕಿದೇವೆ ಸರ್.
ಎಷ್ಟು ದಿವಸ ಆಯ್ತು ನಾವು ಅಪೀಲ್ ಹೋಗಿದ್ದು?
ನಾವು ಏ ಇವ್ರು ಹಾಕ್ಯಾರ ಇಟ್ಟಿದ್ದೇವೆ ಸರ್.
ಹಾಂ,
ಇವರು ಯಾವಾಗ ಹಾಕ್ಯಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಹಾಕ್ಯಾರ ಸರ್.
ಒಂದರ ಆರ್ಗ್ಯುಮೆಂಟ್ ಹಾಕ್ಯಾರ, ಎರಡು ಸಲ ಹಾಕ್ಯಾರ.
ಎರಡು ಸಲ ಹಾಕ್ಯಾರ ಸರ್.
ಮತ್ತು ಅದು ಆಯ್ತು, ಟ್ಯಾಕ್ಸಿಂದ ಆಯ್ತು. ಅವರು ರೆಸ್ಟೋರೆಂಟ್ ಸಾಲಿ ಎಲ್ಲ ಅಂತಂದ್ರೆ ಒಂದರ ನಮ್ಮಲ್ಲಿ ಪರ್ಮಿಷನ್ ತಗೊಂಡ್ರೆ ಈಗ ಮಂದಿಗೆ ಏನಾರ ಬರೇ ನಾವು ಫ್ಯಾಕ್ಟ್ರಿ ವಿಕಾಸ್ಲಕ್ಕ ಅದು ಮಾಡ್ಲಕ್ಕ ಪ್ರಯತ್ನ ಮಾಡಿದ್ರ ಅವ್ರಿಗೆ ಬದ್ನಾಮ್ ಮಾಡೋದು, ಇವ್ರಿಗೆ ಬದ್ನಾಮ್ ಮಾಡೋದು. ಅವ್ರು ನಮ್ಮಲ್ಲಿ ಒಂದರ ಪರ್ಮಿಷನ್ ತಗೊಂಡ್ರ ಫ್ಯಾಕ್ಟ್ರಿದವರು. ಮತ್ತೆ ಹ್ಯಾಂಗಿದು ಇದು ಹ್ಯಾಂಗ್ ಗೊತ್ತಾಗ್ಬೇಕು? ಈಗ ಬಡವ್ರ ಮನುಷ್ಯ, ಈಗ ನೀವೇ ಎಜೆಂಡಾ ಇಟ್ಟಿರಿ, ಯಾರನ ಇಲ್ಲಿಗಲ್ ಕೆಲಸ ಮಾಡಿದ್ರೆ ಅವರಿಗೆ ಆಕ್ಷನ್ ತಗೋಬೇಕಂತ. ಈಗ ಫ್ಯಾಕ್ಟ್ರಿ ಸಲುವಾಗಿ ಏನ್ ಆಕ್ಷನ್ ತಗೋತೀರಿ ಅದು ಹೇಳ್ರಿ. ಮತ್ತೆ ಬಡವ ಮನುಷ್ಯ ಮಾಡಿದ್ರೆ ಆಕ್ಷನ್ ತಗೋತೀರಿ, ಆ ಫ್ಯಾಕ್ಟ್ರಿದವ್ರಿಗೆ ಅಂದ್ರೆ ಏನಿಲ್ಲ,
ಸರ್, ನೋಟಿಸ್ ಕೊಡೋದ ನಿಮ್ ಕೈಯಾಗ ಏನ?
ನೋಟಿಸ್
ಮತ್ತೆ ಬಂದೇ ಮಾಡೋದೇನ ಆಧಾರ ಏನ್? ಆರು ವರ್ಷ ಕೇಳತ್ತೀನಿ ಅಂದಾಗ ಬರೇ ನೋಟಿಸ್ ನೋಟಿಸ್ ನೋಟಿಸ್.
ಇಲ್ಲ, ನೋಟಿಸ್.
ನಾವು ಏನ್ ಮಾಡ್ರಿ, ಈಗ ಬಾಡಿ ಇದೆ, ಅಧ್ಯಕ್ಷ ಉಪಾಧ್ಯಕ್ಷ ಬಾಡಿ ಆಗ್ಯದ, ನೀವು ಹೋಗಿ ಲಾಕ್ ಹಾಕಿ ಮೂರ್ ನೋಟಿಸ್ ಕೊಡ್ರಿ, ಮೂರ್ ನೋಟಿಸ್ ಕೊಟ್ಟು ಲಾಕ್ ಹಾಕ್ರಿ. ನಮ್ಮ ರೈಟ್ಸ್ ನಂಬಲ್ಲಿ ಅದ, ಯಾರ ಬಲ್ಲಿ ಹೋಗೋದಿಲ್ಲ. ಆಮೇಲೆ ನೋಡೋಣ, ರೈಟ್ಸ್ ಇರ್ಲಿಕ್ಕೆ ಹೆಂಗ್ ನಾವು ಯಾಕೆ ಬಿಡೋದು? ನಾವು ಹ್ಯಾರಸ್ಮೆಂಟ್ ಎಲ್ಲರಿಗೂ ಮಾಡ್ತೀವಿ.
ಬಾಕಿ ಇರ್ತಕ್ಕಂಥ ಯಾರೋ ಪಟ್ಟಿ ಮಾಡಿ ಮೊದಲು ಯಾವುದು ಕನ್ಸ್ಟ್ರಕ್ಷನ್ ಪರ್ಮಿಷನ್ ಇಲ್ಲ, ಮೂರು ಪಟ್ಟಿ ಮಾಡಿ ಅವ್ರು ಹೇಳೋದು. ಹಾಂ, ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಎಷ್ಟು ಅವ ಅಷ್ಟು ಪಟ್ಟಿ ಮಾಡಿ. ಆಲ್ರೆಡಿ ಎಷ್ಟು ನೋಟಿಸ್ ಇಶ್ಯೂ ಮಾಡಿರಿ ನಿಂಬಲ್ಲಿ ಇರ್ತದ, ಎಷ್ಟು ನೋಟಿಸ್ ಮಾಡಿರಿ ನೋಡ್ರಿ.
ಮೂರ್ ಆಗ್ಯಾವ್ರಿ ಆಲ್ರೆಡಿ, ಮೂರ್ ಆಗ್ಯಾವ.
ಹಾಂ, ಅಂತಿಮ ನೋಟಿಸ್ ಮಾಡ್ರಿ.
ಮತ್ತೆ
ಮೂರು ಆಗ್ಯಾವಪ್ಪ ಅಂದ್ರೆ ಅಂತಿಮ ನೋಟಿಸ್ ಇಲ್ಲ
ಮೂರಾಗಿದ್ಮೇಲೆ ಅಂತಿಮ ನೋಟಿಸ್ ಮಾಡಿ ಲಾಕ್ ಹಾಕ್ರಿ, ಎಲ್ಲರೂ ಹೋಗಮ್ಮ ಲಾಕ್ ಹಾಕ್ಲಕ್ಕ.
ಇಲ್ಲ, ಅದು ಅಂತಿಮ ಎಚ್ಚರಿಕೆ ನೋಟಿಸ್ ಅಂತ ಬರ್ತದೆ. ಲಾಸ್ಟ್ ಲಾಸ್ಟ್ ಎಚ್ಚರಿಕೆ ನೋಟಿಸ್ ಮಾಡಿ ಬರ್ತದೆ, ಪೇಪರ್ ಸ್ಟೇಟ್ಮೆಂಟ್ ಮಾಡಿ.
ಮತ್ತು ನಮ್ಮ ಮಂದಿ ಸೆವೆಂಟಿ ಫೈವ್ ಪರ್ಸೆಂಟ್ ಕುಂದ್ರಲ್ಲ ರೊಕ್ಕ ಆಫೀಸ್ದವರು ಮತ್ತು ಫ್ಯಾಕ್ಟ್ರಿದವರು ಐದು ಪರ್ಸೆಂಟ್ ಆಗ್ಲಾಗಲ್ಲ ಅವರು. ಅದು ಏನ್ ಶಾಣತನ ಆಯ್ತು? ನಾವು ಉತ್ತರ ಮಂದಿಗೆ ಏನ್ ಕೊಡ್ಬೇಕು?
ಈಗ ನಾವು ಮ- ಇದು ಮಾಡಿದ್ರು ಮಂದಿಗೆ ಏನಂತ ಹೋಗ್ಬೇಕು?
ಜನಪ್ರತಿನಿಧಿ ಆಗಿ ಏನ್ ಕೊಡ್ಬೇಕು?
ಆಗಿ ಏನ್ ಕೊಡ್ಬೇಕು?
ಮತ್ತ ನೀವು ನಾವು ಹಂಡ್ರೆಡ್ ಪರ್ಸೆಂಟ್ ಅವರು ಬಲ್ಲಿ ಟ್ಯಾಕ್ಸ್ ತರ್ಲತ್ತಿದ್ರು, ಅವ್ರಿಗೆ ನಿಲ್ಲತ್ತಿದ್ರು.
ಉಲ್ಟಾ ಜನಪ್ರತಿನಿಧಿ ಆಗಿ. ಹಾ?
ಇದು ತಪ್ಪಾಗ್ತದಲ್ಲ ಇದು.
ಏ ಏನಾಗಿದೆ ನಿಮ್ಗೆ ಕೋರ್ಟ್ನಾಗ?
ಇದು ಅಲ್ಲ, ಬಡವ ಮಂದಿ ಟ್ಯಾಕ್ಸ್ ಕಟ್ಲತ್ತಾರ, ಅವರು ಕಮರ್ಷಿಯಲ್ದವರು ಏನಿಲ್ಲ, ನಾವು ಕೇಳಲ್ಲ ಇದ್ರು ಅವರು.
ಸೇವ್ ಮಾಡ್ಲಾಕ ಮಂದಿಗೂ ಹೇಳಕ್ ಬರ್ತದ ಯಾಕಂದ್ರೆ ಚಾಲೂ ಮಾಡಕ್
ಹೇಳಕ್ ಬರ್ತದ. ಎಲ್ಲರೂ ಫ್ಯಾಕ್ಟ್ರಿ ಲಾಕ್ ಹಾಕ್ಬೇಕು.
ಮತ್ತ
ಏನೇನೆಲ್ಲ ಅವರು ಕಾನೂನು lock ಹಾಕ್ಬೇಕು.
ಸ್ಟ್ರಕ್ಚರ್ C C B structure government ಅಂತ ಕೇಳಿ ವಿಳಾಸ ಕೆಲವು ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಏನ್ ಟ್ಯಾಕ್ಸ್ ಅದು ಪೂರ ಸರ್ವೆ
ಫ್ಯಾಕ್ಟ್ರಿ ಕೆಲವು ಬಂದಿಲ್ಲ, ಖಾಲಿ ಮಾತು ಮಾಡ್ತಾರೆ. ಅವ್ರೇನೋ ಇಪ್ಪತ್ತೊಂದು ಎಕರೆ, ಇಪ್ಪತ್ತೆರಡು ಎಕರೆ, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಬಂದವು. ಅಂದ್ರೆ ಇವತ್ತೇ ಇವತ್ತು ಮತ್ತೆ ಮುಂದಿನ ಸತಿ ಎಲ್ಲ ಕೊಡಲಿ, ತೊಗೊಂಡ್ರೆ ತೊಗೊಂಡು
ಪೂರ ಏನೇನು ಏನು
ತಗೋರಿ, ಫ್ಯಾಕ್ಟ್ರಿ ಏನ್ ಮಾಡ್ತೀವಿ?
ನೋಟ್ ಮಾಡಿ ಇದು ಮಾಡ್ಬೇಕು.
ಟ್ಯಾಕ್ಸ್ ಕೊಡ್ಬೇಕು.
ಕೊನೆ ನೋಟಿಸ್ ಕೊಟ್ಟರೆ ಏನು ನೋಟಿಸ್ ಕೊಟ್ಟರೆ ಪೇಪರ್ ಕೊಡ್ಬೋದು, ಕೊಟ್ಟರೆ ಮುಂದೆ.
ಬರ್ತಾವ
ಪೇಪರ್ ಸ್ಟೇಟ್ಮೆಂಟ್ ಡಿಪಾರ್ಟ್ಮೆಂಟ್ ಅವ್ರು ಏನು ಕೊಟ್ಟರು ಪರ್ಮಿಷನ್, ಅದರಲ್ಲಿ ಪರ್ಮಿಷನ್ ಇಲ್ಲ, ನಮ್ಮಿಂದ ಪರ್ಮಿಷನ್ ಇಲ್ಲ. ಹಾ, ಅದು ಕೋರ್ಟ್ನಾಗ ಅದು ಏನು ಬರ್ತದ? ಅದು ಹೊರತುಪಡಿಸಿ ಹೇಳತ್ತಾರ ಅವ್ರು. ನೀವೇನ ನಾವೇನು
ಫ್ಯಾಕ್ಟ್ರಿ ನಮ್ಗ ಫ್ಯಾಕ್ಟ್ರಿ ಬಗ್ಗೆ ಇದು ಇಲ್ಲ, ನಾವು welcome ಮಾಡ್ಕೊಂಡಿವಿ ಫ್ಯಾಕ್ಟ್ರಿ ಬಂದ ಮೇಲೆ welcome ಮಾಡ್ಕೊಂಡಿವಿ ಫ್ಯಾಕ್ಟ್ರಿಗೆ. ಮತ್ ಹಾಗೆ ಕೊಟ್ಟರು ಒಂದ್ ವರ್ಷ ಹಾಗೆ ನಡೀತು.
ಮಾಡೋದು ಮತ್ತೆ ಬೇಗ
ಯಾರನ್ನ ಮುನ್ಸಿಪಾಲಿಟಿಯಿಂದ ಡಿಸ್ಟರ್ಬ್ ಮಾಡಿದೇವು ಅವರಿಗೆ ಯಾವಾಗ ನಮ್ಮ ರೈತರಿಗೆ ಅನುಕೂಲ ಟ್ಯಾಕ್ಸ್ ಕೇಳತ್ತಿದ್ರು ಅದು ಕೇಳಬೇಕು. ಟ್ಯಾಕ್ಸ್ ಕೇಳೋದು ಅವ್ರು ಮಾಡ್ಲಿ, ಫ್ಯಾಕ್ಟ್ರಿ ಏನಾರ ಮಾಡ್ಲಿ, ಟ್ಯಾಕ್ಸ್ ಕೊಟ್ರೆ ಸಾಕಲ್ಲ ನಮ್ಗೆ.
ನೀವು ಬಿಜೆಪಿ
ವಾಣಿಜ್ಯ ಮಳಿಗೆಗಳವು
ಮ್ಯಾಗ ಸಮುದಾಯ ಮಾತಾಡೋದು.
ಪಟ್ಟಿ ಮಾಡಿ. ಎಷ್ಟು ಟ್ಯಾಕ್ಸ್ ಆಗ್ಯದ, ಏನೋ ಬಾಕಿ ಅದ, ಅವಕ್ಕೂ ಎಲ್ಲ ಸೇಮ್ ಪಟ್ಟಿ ಮಾಡ್ಕೇಸಿಂದ ಯಾರು ಕೊಟ್ಟಿಲ್ಲ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ, ಎಚ್ಚರಿಕೆ ಲಾಸ್ಟ್ ನೋಟಿಸ್ ಇಶ್ಯೂ ಮಾಡಿ ಪೇಪರ್ ಸ್ಟೇಟ್ಮೆಂಟ್ ಮಾಡಿ ಮತ್ತೆ ಮುಂದಿನ ಏನು ಕ್ರಮ ಕೈಗೊಳ್ಳೋದು ಅದು ಕೈಗೊಳ್ಳೋದು.